ನಮಸ್ಕಾರಗಳು. ಇವತ್ತು ನನ್ನ ಸಂಗೀತದ ಒಂದು ನೂರ ಎಂಬತ್ತಾರನೇ ಎಪಿಸೋಡ್ನಲ್ಲಿ ದತ್ತಾತ್ರೇಯ ವಿಷ್ಣು ಪಲುಸ್ಕರ್ ಇವರ ಜೀವನ ಚರಿತ್ರೆಯನ್ನು ಸಂಕ್ಷಿಪ್ತದಲ್ಲಿ ಮಾತನಾಡುತ್ತೇನೆ. ಇವರ ತಂದೆ ಹೆಸರು ಪಂಡಿತ್ ವಿಷ್ಣು ದಿಗಂಬರ್ ಪಲುಸ್ಕರ್. ಇವರ ಮಗನಾಗಿ ದತ್ತಾತ್ರೇಯವರು ದಿನಾಂಕ ಇಪ್ಪತ್ತೆಂಟು ಮೇ ಹತ್ತೊಂಬತ್ತು ನೂರ ಇಪ್ಪತ್ತೊಂದರಂದು ಮಹಾರಾಷ್ಟ್ರದ ಮಹಾರಾಷ್ಟ್ರ ರಾಜ್ಯದ ನಾಸಿಕ್ ಎಂಬ ಊರಿನಲ್ಲಿ ಸಂಗೀತದ ಮನೆತನದಲ್ಲಿ ಇವರು ಜನಿಸಿದರು. ದತ್ತಾತ್ರೇಯ ಇವರ ಗುರುಗಳ ಹೆಸರು ಏನಪ್ಪಾ ಅಂದರೆ ಪಂಡಿತ್ ವಿನಾಯಕರಾವ್ ಪಟವರ್ಧನ್ ಮತ್ತು ನಾರಾಯಣರಾವ್ ವ್ಯಾಸ್. ಇವ್ರ ಕಡೆಯಿಂದ ದತ್ತಾತ್ರೇಯವರು ಸಂಗೀತವನ್ನು ತರಬೇತಿ ಪಡೆದುಕೊಂಡರು. ಇವರು ಗ್ವಾಲಿಯರ್ ಘರಾನಕ್ಕೆ ಸಂಬಂಧಪಟ್ಟವರು. ಇಪ್ಪತ್ತನೇ ಶತಮಾನದಲ್ಲಿ ಇದ್ದವರು. ಇಪ್ಪತ್ತನೇ ಶತಮಾನದಲ್ಲಿ ಬರುವಂಥ ಸರ್ವಶ್ರೇಷ್ಠ ಸಂಗೀತಗಾರರಲ್ಲಿ ದತ್ತಾತ್ರೇಯವರು ಕೂಡ ಒಬ್ಬರು. ಇವರು ಇಪ್ಪತ್ತೆಂಟು ಮೇ ಹತ್ತೊಂಬತ್ತು ನೂರ ಇಪ್ಪತ್ತೊಂದರ ಇಪ್ಪತ್ತೊಂದರಂದು ಜನಿಸಿ ಇಪ್ಪತ್ತಾರು ಅಕ್ಟೋಬರ್ ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ನಿಧನ ಹೊಂದಿದರು. ಇವರು ಒಟ್ಟು ನಲವತ್ನಾಲ್ಕು ವರ್ಷ ಬದುಕಿದವರು. ನೋಡ್ರಿ, ದತ್ತಾತ್ರೇಯ ಅವ್ರ ಜೀವನ ಹೇಗೆ ಬಂದಿದೆ ಅಂತ ಹೇಳ್ತಾ ಇದ್ದೇನೆ. ಆ ಹಿನ್ನೆಲೆಯಲ್ಲಿ ಏನಪ್ಪಾ ಅಂತಂದರೆ, ದತ್ತಾತ್ರೇಯ ವಿಷ್ಣು ಪಲುಸ್ಕರ್ ಅವರು ಮಹಾರಾಷ್ಟ್ರದ ಸಾಂಗ್ಲಿ ಸಮೀಪ ಇರುವಂಥ, ಮಹಾರಾಷ್ಟ್ರದಲ್ಲಿ ಸಾಂಗ್ಲಿ ಸಾಂಗ್ಲಿ ಅನ್ನೋದು ಒಂದು ಊರ ಹೆಸರು. ಆ ಸಾಂಗ್ಲಿ ಹತ್ತಿರ ಇರುವಂಥ ಯಾವುದಪ್ಪ ಅಂದ್ರೆ ಪಲೂಸ್ ಎಂಬ ಊರಿನಲ್ಲಿ ಬಹಳ ದಿನಗಳವರೆಗೆ ಅವರು ಇರೋದ್ರಿಂದ ಅವರಿಗೆ ಪಲ್ಲುಸ್ಕರ್, ಪಲೂಸ್ದಿಂದ ಪಲ್ಲುಸ್ಕರ್ ಅಂಥೇಳಿ ಅವರ ಅಡ್ರೆಸ್ ಆಯಿತು, ಅವರಿಗೆ ವಿಳಾಸ ಬಂತು. ಅದಕ್ಕೆ ಪಲ್ಲುಸ್ಕರ್ ಎನ್ ಎನ್ನುವುದು ಸಂಗೀತ ಜಗತ್ತಿನಲ್ಲಿ ಪ್ರಸಿದ್ಧಿಯನ್ನು ಹೊಂದಿದೆ. ಇವರ ನಿಜವಾದ ಅಡ್ರೆಸ್ ಏನಪ್ಪ ಅಂತಂದರೆ ಗಾಡ್ಗಿಲ್ ಇವರ ನಿಜವಾದ ಅಡ್ರೆಸ್ಸು. ಇದು ಗಾಡ್ಗಿಲ್ ಅನ್ನೋದು ಮರೆ ಮಾಚಿ ಪಲ್ಲುಸ್ಕರ್ ಎಂಬುದು ಸಂಗೀತ ಜಗತ್ತಿನಲ್ಲಿ ಶ್ರೇಷ್ಠ ಪ್ರಸಿದ್ಧಿಯನ್ನು ಪಡೆದಿದೆ ಅನ್ನುವಂಥ ಮಾತನ್ನು ಕೂಡ ವಿದ್ಯಾರ್ಥಿಗಳ ಗಮನಕ್ಕೆ ತರ್ತಾ ಇದ್ದೇನೆ. ದತ್ತಾತ್ರೇಯವರು ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತದ ಸರ್ವಶ್ರೇಷ್ಠ ಗಾಯಕರು. ಮಂದ್ರ ಸಪ್ತಕ್, ಮಧ್ಯ ಸಪ್ತಕ್, ತಾರ್ ಸಪ್ತಕದಲ್ಲಿ ಲೀಲಾಜಾಲವಾಗಿ ಹಾಡುವಂಥವರು. ಇಂಪಾದ, ಮಧುರವಾದ ಮತ್ತು ಆಕರ್ಷಕವಾದ ಧ್ವನಿಯನ್ನು ಹೊಂದಿದವರು. ಶಾಸ್ತ್ರೀಯ ಸಂಗೀತದೊಂದಿಗೆ ಭಜನೆ ಕೂಡ ಅವರು ಬಹಳ ಮಧುರವಾಗಿ ಆಕರ್ಷಕವಾಗಿ ಹಾಡ್ತಿದ್ರು. ದತ್ತಾತ್ರೇಯವರು ಸಂಗೀತದ ಮನೆತನದಲ್ಲಿ ಹುಟ್ಟಿ ಸಂಗೀತದ ಮನೆತನದ ವಾತಾವರಣ ಅಲ್ಲಿ ಅವರು ಬೆಳೆದಿದ್ದಾರೆ. ಆಮೇಲೆ ಅವರ ತಂದೆ ತೀರಿಕೊಂಡಾಗ ದತ್ತಾತ್ರೇಯವರಿಗೆ ಕೇವಲ ಹತ್ತು ವರ್ಷಗಳಾಗಿದ್ದವು. ಮುಂದೆ ಅವ್ರು ಏನಪ್ಪ ಅಂತಂದ್ರೆ ಅನೇಕ ಗುರುಗಳಲ್ಲಿ, ಒಬ್ಬರಲ್ಲ ಇಬ್ಬರಲ್ಲ, ಅನೇಕ ಗುರುಗಳಲ್ಲಿ ಅವರು ಸಂಗೀತವನ್ನು ವಿದ್ಯೆಯನ್ನು ಕಲಿತರು. ಯಾವ್ಯಾವ ಗುರುಗಳು ಕಲಿಸಿದ್ರಪ್ಪ ಅಂತಂದರೆ ಪಂಡಿತ್ ವಿನಾಯಕರಾವ್ ಪಟ್ವರ್ಧನ್, ಪಂಡಿತ್ ನಾರಾಯಣರಾವ್ ವ್ಯಾಸ್, ಪಂಡಿತ್ ಚಿಂತಾಮಣಿ ಮತ್ತು ಪಂಡಿತ್ ಮೀರಾಶಿ ಮೀರಾಶಿ ಈ ಗುರುಗಳಲ್ಲಿ ನಮ್ಮ ದತ್ತಾತ್ರೇಯ ವಿಷ್ಣು ಪಲುಸ್ಕರ್ ಅವರು ಸಂಗೀತವನ್ನು ಟ್ರೈನಿಂಗ್ ತೆಗೆದುಕೊಂಡರು. ದತ್ತಾತ್ರೇಯ ಅವರು ಹಗಲು ರಾತ್ರಿ ಸಂಗೀತದಲ್ಲಿ ಸಾಧನೆ ಮಾಡಿ ಸಂಗೀತದಲ್ಲಿ ಪಾಂಡಿತ್ಯವನ್ನು ಪಡೆದುಕೊಂಡರು. ಇವರು ಕೇವಲ ಹದಿನಾಲ್ಕು ವರ್ಷವರಿದ್ದಾಗ ಇವರು ಮೊಟ್ಟ ಮೊದಲು ಸಂಗೀತವನ್ನು ಪಂಜಾಬ್ದಲ್ಲಿ ಹರಿ ವಲ್ಲಭ್ ಸಂಗೀತ ಸಮ್ಮೇಳನದಲ್ಲಿ ಹಾಡಿ ಮಿಂಚಿ ಮೆರೆದವರು. ಇವರು ಗ್ವಾಲಿಯರ್ ಘರಾನೆಗೆ ಸಂಬಂಧಪಟ್ಟರೂ ಕೂಡ, ದತ್ತಾತ್ರೇಯ ಅವರು ಗ್ವಾಲಿಯರ್ ಘರಾನೆಗೆ ಸಂಬಂಧಪಟ್ಟರು, ಆದರೂ ಕೂಡ ಬೇರೆ ಬೇರೆ ಘರಾನೆಗಳ ತತ್ವಗಳನ್ನು ಅದು ಹೆಂಗೈತೆ ಅಂತ ತಿಳ್ಕೊಬೇಕಂತೇಳಿ ಬಹಳ ಉತ್ಸುಕತೆಯನ್ನು ಅವರು ಹೊಂದಿದ್ದರು. ದತ್ತಾತ್ರೇಯವರು ಭಾರತೀಯ ಸಂಗೀತದ ಪ್ರತಿನಿಧಿ ಆಗಿದ್ದರು, ರಿಪ್ರೆಸೆಂಟೇಟಿವ್. ಇವರು ಹತ್ತೊಂಬತ್ತು ನೂರ ಐವತ್ತೆರಡರಲ್ಲಿ ಬೈಜು ಬಾವರ ಅನ್ನುವಂಥ ಚಲನಚಿತ್ರಕ್ಕೆ ಉಸ್ತಾದ್ ಅಮೀರ್ ಖಾನ್ ಅವರ ಜೊತೆಗೆ ಅವಿಸ್ಮರಣೀಯ ಯುಗಲ್ ಗಾಯನವನ್ನು ಮಾಡಿದ್ದಾರೆ. ಅಂತೂ ನಮ್ಮ ದತ್ತಾತ್ರೇಯ ವಿಷ್ಣು ಪಲುಸ್ಕರ್ ಇವರು ಅವಿಸ್ಮರಣೀಯ ಸಂಗೀತ ಸೇವೆ ಮಾಡಿ ದಿನಾಂಕ ಇಪ್ಪತ್ತ ಆರು ಅಕ್ಟೋಬರ್ ಹತ್ತೊಂಬತ್ತು ನೂರ ಐವತ್ತೈದರಂದು ಐವತ್ತೈದರಲ್ಲಿ ತಮ್ಮ ನಲವತ್ತ್ನಾಲ್ಕನೇ ವಯಸ್ಸಿನಲ್ಲಿ ಮುಂಬೈನಲ್ಲಿ ನಿಧನ ಹೊಂದಿದರು ಮತ್ತು ನಮ್ಮ ಸಂಗೀತ ಇತಿಹಾಸ ಪುಟಗಳಲ್ಲಿ ಸೇರಿಕೊಂಡರು ಅಂತ ಹೇಳುತ್ತಾ ನಾನು ಮುಂದಿನ ಎಪಿಸೋಡ್ ಹೋಗ್ತೇನೆ. ಎಲ್ಲರಿಗೂ ಅನಂತ ಧನ್ಯವಾದಗಳು. Thank you.